ವೃಷಭ ರಾಶಿಯವರೇ, ನೀವು ಕತ್ತೆ ತರ ದುಡಿಯೋಕೆ ಹುಟ್ಟಿದವರಲ್ಲ, ರಾಜನ ತರ ಬದುಕೋಕೆ ಹುಟ್ಟಿದವರು. ಆದರೆ ನಿಮ್ಮ ಪ್ರಾಮಾಣಿಕತೆಗೆ ಇಲ್ಲಿಯವರೆಗೂ ಬೆಲೆ ಸಿಕ್ಕಿಲ್ಲ ಅಲ್ವಾ? ಎಷ್ಟೋ ಜನ ನಿಮ್ಮ ಒಳ್ಳೆಯತನವನ್ನ ಬಳಸಿಕೊಂಡು ಕೆಲಸ ಆದ್ಮೇಲೆ ನಿಮ್ಮನ್ನ ಕಸದ ತರ ಬಿಸಾಕಿದ್ದಾರೆ. ದುಡ್ಡು ಬರುತ್ತೆ, ಆದರೆ ಕೈ ಜಾರಿ ಹೋಗುತ್ತೆ ಅನ್ನೋದೇ ನಿಮ್ಮ ದೊಡ್ಡ ಸಮಸ್ಯೆಯಾಗಿದೆ. ಆದರೆ ಎರಡು ಸಾವಿರ ಇಪ್ಪತ್ತಾರು ನಿಮ್ಮ ಪಾಲಿಗೆ ಸಾಮಾನ್ಯ ವರ್ಷ ಅಲ್ಲ. ಇದು ನಿಮ್ಮ ಹಣೆಬರಹವನ್ನೇ ತಿರುಚಬಲ್ಲ ಶುಕ್ರದೆಸೆಯ ವರ್ಷ. ವೃಷಭ ರಾಶಿಯವರಿಗೆ ಈ ವರ್ಷ ಮಣ್ಣು ಮುಟ್ಟಿದ್ರೂ ಚಿನ್ನ ಆಗುವ ಯೋಗ ಇದೆ. ಆದರೆ ಒಂದು ಕಂಡೀಷನ್. ನಿಮ್ಮ ರಾಶ್ಯಾಧಿಪತಿ ಶುಕ್ರಗ್ರಹವನ್ನ ಒಲಿಸಿಕೊಳ್ಳೋಕೆ ಯಾರಿಗೂ ತಿಳಿಯದ ಜ್ಯೋತಿಷ್ಯಶಾಸ್ತ್ರದ ಆಳದಲ್ಲಿ ಮುಚ್ಚಿಡಲಾದ ಐದು ಮಹಾ ರಹಸ್ಯಗಳನ್ನ ನೀವು ಪಾಲಿಸಲೇಬೇಕು. ಇವತ್ತು ನಾನು ಹೇಳೋ ಈ ವಿಷಯಗಳು ನಿಮ್ಗೆ ಟಿವಿಯಲ್ಲಾಗಲಿ ಬೇರೆ ವಿಡಿಯೋಗಳಲ್ಲಾಗಲಿ ಸಿಗಲ್ಲ. ಯಾಕಂದ್ರೆ ಸತ್ಯವನ್ನ ಯಾರು ಫ್ರೀಯಾಗಿ ಹೇಳಲ್ಲ. ಆದರೆ ನಾನು ಹೇಳ್ತೀನಿ, ಯಾಕಂದ್ರೆ ನಿಮ್ಮ ಏಳಿಗೆಯೇ ನನ್ನ ಉದ್ದೇಶ. ಈ ವಿಡಿಯೋವನ್ನ ಒಂದು ನಿಮಿಷ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮ್ಮ ಕೈಗೆ ಬಂದ ಅದೃಷ್ಟವನ್ನ ನೀವೇ ಕಾಲಲ್ಲಿ ಒದ್ದ ಹಾಗೆ. ಬನ್ನಿ, ತಡ ಮಾಡದೆ ಆ ನಿಗೂಢ ರಹಸ್ಯಗಳನ್ನ ಭೇದಿಸೋಣ. ಮುಂದೆ ಹೋಗೋದಕ್ಕೂ ಮುನ್ನ ಒಂದು ಚಿಕ್ಕ ಆದರೆ ಮುಖ್ಯವಾದ ಮಾತು. ಜ್ಞಾನಕ್ಕೆ ಮತ್ತು ಒಳ್ಳೆಯ ಸಲಹೆಗೆ ನೀವು ಬೆಲೆ ಕೊಡಬೇಕು. ನಾನೇನು ನಿಮ್ಮ ಹತ್ರ ದುಡ್ಡು ಕೇಳ್ತಿಲ್ಲ. ಬದಲಾಗಿ ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರೂ ಮನಸಾರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಎಷ್ಟೋ ಜನ ವಿಡಿಯೋ ನೋಡ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಮಾಡಲ್ಲ. ಕೊಟ್ಟವನಿಗೆ ಕೋಟಿ, ಇಟ್ಟುಕೊಂಡವನಿಗೆ ಏನೂ ಇಲ್ಲ ಅನ್ನೋದು ಗಾದೆ ಮಾತು. ನೀವು ನಮ್ಗೆ ಒಂದು ಸಬ್ಸ್ಕ್ರೈಬ್ ರೂಪದ ಬೆಂಬಲ ನೀಡಿದ್ರೆ ಆ ಭಗವಂತ ನಿಮ್ಗೆ ಹತ್ತು ಪಟ್ಟು ಲಾಭ ನೀಡುತ್ತಾನೆ. ಇದು ಕರ್ಮದ ನಿಯಮ. ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಬಟನ್ ಮತ್ತು ಬೆಲ್ ಐಕಾನ್ ಒತ್ತಿ. ಹಾಗೆಯೇ ಮರೆಯದೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ನಿಮ್ಮ ಲೈಕ್ ನಮ್ಗೆ ಆನೆ ಬಲ ನೀಡುತ್ತೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಕಷ್ಟಗಳೆಲ್ಲ ತೀರಿ ಹೋಗಲಿ ಅಂತ ನಾನು ಹಾರೈಸ್ತೀನಿ. ಈಗ ಎದೆ ಗಟ್ಟಿ ಮಾಡ್ಕೊಳ್ಳಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ವೃಷಭ ರಾಶಿಯವರು ಕುಬೇರನಾಗಲು ಮಾಡಲೇಬೇಕಾದ ಐದು ತಂತ್ರಗಳು ಇಲ್ಲಿವೆ. ರಹಸ್ಯ ನಂಬರ್ ಒಂದು, ಏಲಕ್ಕಿ ಮಾಲೆಯ ವಿಸ್ಮಯ. ವೃಷಭ ರಾಶಿಯ ಅಧಿಪತಿ ಶುಕ್ರ. ಶುಕ್ರನಿಗೆ ಸುಗಂಧ ಅಂದ್ರೆ ಪಂಚಪ್ರಾಣ. ಅದರಲ್ಲೂ ಏಲಕ್ಕಿ ಅಂದ್ರೆ ಶುಕ್ರನಿಗೆ ತುಂಬಾ ಇಷ್ಟ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನೀವು ಆರ್ಥಿಕವಾಗಿ ಬೆಳೆಯಬೇಕು ಅಂದ್ರೆ ಪ್ರತಿ ಶುಕ್ರವಾರ ರಾತ್ರಿ ಐದು ಹಸಿರು ಏಲಕ್ಕಿಗಳನ್ನು ತೆಗೆದುಕೊಳ್ಳಿ. ಅದನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗಿ. ಶನಿವಾರ ಬೆಳಗ್ಗೆ ಎದ್ದು ಆ ಏಲಕ್ಕಿಗಳನ್ನ ಯಾರೂ ಓಡಾಡದ ಜಾಗಕ್ಕೆ ಅಥವಾ ಹರಿಯುವ ನೀರಿಗೆ ಹಾಕಿ, ಅಥವಾ ಅದನ್ನ ಪುಡಿ ಮಾಡಿ ಟೀ ಮಾಡಿ ಕುಡಿಯಿರಿ. ಇದನ್ನ ಯಾಕೆ ಮಾಡಬೇಕು ಗೊತ್ತಾ? ಏಲಕ್ಕಿಯ ಸುಗಂಧ ನಿಮ್ಮ ಆರಾ ಅಥವಾ ತೇಜಸ್ಸನ್ನ ಕ್ಲೀನ್ ಮಾಡುತ್ತೆ. ನಿಮ್ಮ ಸುತ್ತಮುತ್ತ ಇರುವ ನೆಗೆಟಿವ್ ವೈಬ್ಸ್ ಹೋಗಲಾಡಿಸಿ ಹಣವನ್ನ ಸೆಳೆಯುವ ಶಕ್ತಿ ನೀಡುತ್ತೆ. ಬಿಸಿನೆಸ್ ಮೀಟಿಂಗ್ಗೆ ಹೋಗುವಾಗ ಜೇಬಿನಲ್ಲಿ ಒಂದು ಏಲಕ್ಕಿ ಇಟ್ಟುಕೊಂಡು ಹೋಗಿ, ಜಯ ನಿಮ್ಮದೇ. ರಹಸ್ಯ ನಂಬರ್ ಎರಡು, ಬೆಳ್ಳಿಯ ಚೌಕದ ಮ್ಯಾಜಿಕ್. ವೃಷಭ ರಾಶಿಯವರು ಭೂಮಿ ತತ್ವದವರು. ನಿಮ್ಗೆ ಸ್ಥಿರತೆ ಬೇಕು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಪರ್ಸ್ನಲ್ಲಿ ಅಥವಾ ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಒಂದು ಚಿಕ್ಕ ಬೆಳ್ಳಿಯ ಚೌಕದ ತುಂಡನ್ನು ಇಟ್ಟುಕೊಳ್ಳಿ. ಅದು ದುಂಡಗಿರಬಾರದು, ಚೌಕವಾಗಿಯೇ ಇರಬೇಕು. ಜ್ಯೋತಿಷ್ಯದಲ್ಲಿ ಚೌಕ ಆಕಾರವು ರಾಹು ಗ್ರಹವನ್ನ ಕಂಟ್ರೋಲ್ ಮಾಡುತ್ತೆ ಮತ್ತು ಬೆಳ್ಳಿ ಶುಕ್ರನ ಸಂಕೇತ.
ಯಾವಾಗ ರಾಹು ಕಂಟ್ರೋಲ್ಗೆ ಬರ್ತಾನೋ ಆಗ ದಿಢೀರ್ ಧನಲಾಭ ಆಗುತ್ತೆ. ಲಾಟರಿ, ಶೇರ್ ಮಾರ್ಕೆಟ್ ಅಥವಾ ಸಿಗದೆ ಬಾಕಿ ಉಳಿದಿರೋ ದುಡ್ಡು ವಾಪಸ್ ಬರಬೇಕು ಅಂದ್ರೆ ಈ ಬೆಳ್ಳಿಯ ತುಂಡು ನಿಮ್ಮ ಜೇಬಲ್ಲಿ ಇರಲೇಬೇಕು. ಇದನ್ನ ಒಮ್ಮೆ ಇಟ್ಟರೆ ಸಾಕು, ಪದೇ ಪದೇ ಬದಲಾಯಿಸೋ ಅವಶ್ಯಕತೆ ಇಲ್ಲ. ರಹಸ್ಯ ನಂಬರ್ ಮೂರು, ಕನ್ನಡಿ ಮತ್ತು ಸೌಂದರ್ಯ. ಇದು ಯಾರಿಗೂ ಗೊತ್ತಿಲ್ಲದ ಸೈಕಲಾಜಿಕಲ್ ಮತ್ತು ಸ್ಪಿರಿಚುಯಲ್ ಸೀಕ್ರೆಟ್. ಶುಕ್ರಗ್ರಹ ಅಂದ್ರೆ ಸೌಂದರ್ಯ. ವೃಷಭ ರಾಶಿಯವರು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಎಷ್ಟು ನೀಟಾಗಿ, ಎಷ್ಟು ಟಿಪ್ಟಾಪ್ ಆಗಿ ಇರ್ತಾರೋ ಅಷ್ಟು ದುಡ್ಡು ಬರುತ್ತೆ. ಹರಿದ ಬಟ್ಟೆ, ಕಳೆಗುಂದಿದ ಮುಖ ಇಟ್ಟುಕೊಂಡು ಓಡಾಡ್ಬೇಡಿ. ಇದರ ಜೊತೆಗೆ ಒಂದು ತಂತ್ರ ಮಾಡಿ. ನಿಮ್ಮ ಮನೆಯ ಊಟದ ಹಾಲಿನಲ್ಲಿ ಊಟ ಮಾಡುವ ಮೇಜಿನ ಎದುರುಗಡೆ ಒಂದು ದೊಡ್ಡ ಕನ್ನಡಿಯನ್ನು ಹಾಕಿ. ಆ ಕನ್ನಡಿಯಲ್ಲಿ ಊಟದ ತಟ್ಟೆ ಕಾಣಬೇಕು. ಇದು ಆಹಾರವನ್ನ ಡಬಲ್ ಮಾಡುವ ಸಂಕೇತ. ವಾಸ್ತುಶಾಸ್ತ್ರದ ಪ್ರಕಾರ ಇದು ನಿಮ್ಮ ಮನೆಯ ಧಾನ್ಯ ಮತ್ತು ಧನವನ್ನ ದ್ವಿಗುಣಗೊಳಿಸುತ್ತೆ. ಎಲ್ಲಿ ಅನ್ನಕ್ಕೆ ಬರ ಇರೋದಿಲ್ವೋ ಅಲ್ಲಿ ದುಡ್ಡಿಗೂ ಬರ ಇರಲ್ಲ. ರಹಸ್ಯ ನಂಬರ್ ನಾಲ್ಕು, ಸಂಗಾತಿಯೇ ಸಂಪತ್ತು. ವೃಷಭ ರಾಶಿಯ ಗಂಡಸರು ಅಥವಾ ಹೆಂಗಸರು ಗಮನವಿಟ್ಟು ಕೇಳಿ. ಶುಕ್ರಗ್ರಹವು ಪತ್ನಿ ಅಥವಾ ಜೀವನ ಸಂಗಾತಿಯ ಕಾರಕ. ನೀವು ಜಗತ್ತಿನ ಎಂಥದ್ದೇ ಪೂಜೆ ಮಾಡಿ, ಆದರೆ ಮನೆಯಲ್ಲಿ ಹೆಂಡತಿಯ ಕಣ್ಣಲ್ಲಿ ನೀರು ಹಾಕಿಸಿದ್ರೆ ಅಥವಾ ಗಂಡನಿಗೆ ಮರ್ಯಾದೆ ಕೊಡದೇ ಇದ್ರೆ ನೀವು ಗಳಿಸಿದ ಆಸ್ತಿ ಒಂದೇ ನಿಮಿಷದಲ್ಲಿ ನಾಶ ಆಗುತ್ತೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಅತಿ ದೊಡ್ಡ ಪರಿಹಾರ ಅಂದ್ರೆ ನಿಮ್ಮ ಸಂಗಾತಿಗೆ ಸುಗಂಧ ದ್ರವ್ಯವನ್ನ ಉಡುಗೊರೆಯಾಗಿ ನೀಡುವುದು. ಯಾವಾಗ ನಿಮ್ಮ ಸಂಗಾತಿ ಖುಷಿಯಾಗಿರ್ತಾರೋ ನಿಮ್ಮ ಶುಕ್ರಗ್ರಹ ಉಚ್ಚ ಸ್ಥಾನಕ್ಕೆ ಹೋಗುತ್ತೆ. ಇದನ್ನ ಟ್ರೈ ಮಾಡಿ ನೋಡಿ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೇಗೆ ಇರುತ್ತೆ ಅಂತ. ರಹಸ್ಯ ನಂಬರ್ ಐದು, ಬಿಳಿ ಹಸುವಿನ ಸೇವೆ. ವೃಷಭ ಅಂದ್ರೆ ಗೂಳಿ ಅಥವಾ ಹಸು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯೋದು ಗೋಮಾತೆಯ ಸೇವೆಯಿಂದ ಮಾತ್ರ. ಆದರೆ ಇಲ್ಲಿ ಒಂದು ಕಂಡೀಷನ್ ಇದೆ. ಸಾಧ್ಯವಾದಷ್ಟು ಬಿಳಿ ಬಣ್ಣದ ಹಸುವನ್ನ ಹುಡುಕಿ. ಶುಕ್ರವಾರದ ದಿನ ಆ ಹಸುವಿನ ಮೈದಡವಿ ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ನೆನೆಸಿದ ಕಡಲೆಕಾಳನ್ನ ತಿನ್ನಿಸಿ. ಮುಖ್ಯವಾಗಿ ಹಸುವಿನ ಬೆನ್ನಿನ ಮೇಲಿರುವ ಡುಬ್ಬವನ್ನ ನಿಮ್ಮ ಕೈಯಿಂದ ನೇವರಿಸಿ. ಆ ಡುಬ್ಬದಲ್ಲಿ ಸೂರ್ಯ ಮತ್ತು ಗುರುವಿನ ನಾಡಿ ಇರುತ್ತೆ. ಅದನ್ನ ಮುಟ್ಟಿದಾಗ ನಿಮ್ಮ ಕೈ ರೇಖೆಗಳಲ್ಲಿರುವ ದೋಷಗಳು ನಿವಾರಣೆ ಆಗುತ್ತವೆ. ಇದು ಕೋಟಿ ರೂಪಾಯಿ ಕೊಟ್ಟರೂ ಸಿಗದ ಪರಿಹಾರ. ವಾರಕ್ಕೆ ಒಮ್ಮೆಯಾದರೂ ಗೋಶಾಲೆಗೆ ಹೋಗಿ ಬನ್ನಿ. ಸ್ನೇಹಿತರೆ, ಎರಡು ಸಾವಿರ ಇಪ್ಪತ್ತಾರು ನಿಮ್ಮದು. ವೃಷಭ ರಾಶಿಯವರು ತಾಳ್ಮೆಗೆ ಹೆಸರುವಾಸಿ. ಇಷ್ಟು ವರ್ಷ ತಾಳ್ಮೆಯಿಂದ ಕಾದಿದ್ದೀರಾ, ಈಗ ಫಲ ಅನುಭವಿಸೋ ಸಮಯ. ನಾನು ಹೇಳಿದ ಈ ಐದು ರಹಸ್ಯಗಳಲ್ಲಿ ಕನಿಷ್ಠ ಮೂರನ್ನಾದರೂ ಚಾಚೂ ತಪ್ಪದೆ ಪಾಲಿಸಿ. ನಿಮ್ಮ ಜೀವನ ಬದಲಾಗಲಿಲ್ಲ ಅಂದ್ರೆ ಕೇಳಿ. ನಿಮ್ಗೆ ಈ ರಹಸ್ಯ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಚಾಮುಂಡೇಶ್ವರಿ.